ಮಜ್ಜಿಗೆ ಸಾಂಬಾರು ಮಾಡ್ತಿದ್ದೀನಿ. ಮಜ್ಜಿಗೆ ಸಾಂಬಾರು ಇರುವಂಥ ಸಾಮಗ್ರಿಗಳು, ನಾನಿವತ್ತು ಮೆಣಸಿನ್ಕಾಯಿನ ಹಾಕಿ ಮಜ್ಜಿಗೆ ಸಾಂಬಾರು ಮಾಡ್ತಿದ್ದೀನಿ. ಖಾರ ಪುಡಿನ ಯೂಸ್ ಮಾಡ್ತಿಲ್ಲ. ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಚೂರು ಶುಂಠಿ, ಕಡಲೆ, ಟೊಮೊಟೊ, ತೆಂಗಿನಕಾಯಿ, ಸ್ವಲ್ಪ ಧನಿಯಾ ಪುಡಿ, ಇಷ್ಟೇ. ಸ್ವಲ್ಪ ಜೀರಿಗೆ. ಎಲ್ಲನೂ ರುಬ್ಬೋಕ್ಕೆ ಹಾಕಿದ್ದೀನಿ. ಸ್ವಲ್ಪ ಇದರಲ್ಲಿ ಈರುಳ್ಳಿ ಮತ್ತು ಟೊಮೊಟೊನ ಒಗ್ಗರಣೆಗೆ ಹಾಕೋಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದೆಲ್ಲನೂ ಹಾಕಿ ರುಬ್ಬಬೇಕು. ಇದಕ್ಕೆ ಮೊಸರು ಇದ್ದರೆ ಮೊಸರು ಅಥವಾ ಮಜ್ಜಿಗೆ ಇದ್ದರೆ ಮಜ್ಜಿಗೆನೂ ಹಾಕಿ ನೀರು ಬದಲು ಹಾಕಿ ರುಬ್ಕೋಬೋದು, ಇಲ್ಲಾಂದರೆ ನೀರನ್ನೇ ಹಾಕಿ ರುಬ್ಕೋಬೋದು. ನಾನಿಲ್ಲಿ ಮೊಸರನ್ನ ಹಾಕಿ ರುಬ್ತಿದ್ದೀನಿ ಸ್ವಲ್ಪ. ಇನ್ನು ಸ್ವಲ್ಪ ಮೊಸರನ್ನ ಹಾಗೆ ಇಡ್ತಿದ್ದೀನಿ, ಅದನ್ನು ಆಮೇಲೆ ರುಬ್ಕೋತೀನಿ ಮಿಕ್ಸಿಗೆ ಹಾಕಿ. ಒಂದು ಪ್ಯಾನ್ಗೆ ಆಯಿಲ್ ಹಾಕಿ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಜೀರಿಗೆ ಮತ್ತು ಸಾಸಿವೆನ ಹಾಕ್ತಿದ್ದೀನಿ. ಇದಾದಮೇಲೆ ಈರುಳ್ಳಿ, ಕರಿಬೇವು ಸೊಪ್ಪು, ಟೊಮೊಟೊನ ಹಾಕಿ ಫ್ರೈ ಮಾಡಬೇಕು. ಇವಾಗ ಫ್ರೈ ಆಗಿದೆ. ಇವಾಗ ನಾವು ರುಬ್ಬಿರೋಂಥ ಖಾರನ ಹಾಕ್ತಿದ್ದೀನಿ. ಮಿಕ್ಕಿರೋ ಮೊಸರನ್ನು ಕೂಡ ಹಾಕಿ ಒಂದು ಸಲ ರುಬ್ಬಬೇಕು. ರುಬ್ಬುವಾಗ ಒಂದು ಸ್ವಲ್ಪ ಕಾಲು ಸ್ಪೂನ್ ಆಗೋಷ್ಟು ಅರಿಶಿಣನ ಸೇರಿಸ್ಬಿಟ್ಟು ರುಬ್ಕೊಳ್ಳಿ. ಇವಾಗ ಆಡಿಸಿರೋದನ್ನು ಕೂಡ ಇದರೊಳಗೆ ಹಾಕಬೇಕು. ನಿಮಗೆ ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊಳ್ಳಿ. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು ಕುದಿ ಬರೋವರೆಗೂ ಕುದಿಸಿ. ಆಮೇಲೆ ಕೊತ್ತಂಬರಿ ಸೊಪ್ಪಿದ್ರೆ ಸ್ವಲ್ಪ ಹಾಕಿ, ಇಲ್ಲ ಅಂದರೆ ಬೇಡ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. Thank you for watching.